ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಶ್ನೆನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ವರ್ಗ ಸಮೀಕರಣಗಳ ಪಾಠದಿಂದ ಪ್ರಶ್ನೆ ಈ ರೀತಿ ಇದೆ. ಕೆಳಗಡೆ ಸೂಚಿಸಿರುವಂತಹ ಸನ್ನಿವೇಶವಿರಲು ಸಾಧ್ಯವೇ? ಹಾಗಿದ್ದರೆ ಅವರ ಈಗಿನ ವಯಸ್ಸುಗಳನ್ನು ನಿರ್ಧರಿಸಿ. ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತವು ಇಪ್ಪತ್ತು ವರ್ಷಗಳಾಗಿವೆ. ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧವು ನಲವತ್ತೆಂಟು ವರ್ಷಗಳಾಗಿತ್ತು. ಈಗ ನಮಗೆ ಇಬ್ಬರು ಸ್ನೇಹಿತರಿದ್ದಾರೆ. ಅವರಿಬ್ಬರುಗಳ ಸ್ನೇಹಿತಗಳ ವಯಸ್ಸುಗಳ ವರ್ಷ ಅವರ ವಯಸ್ಸುಗಳ ಮೊತ್ತ ಎಷ್ಟಿದೆ? ಇಪ್ಪತ್ತು ವರ್ಷಗಳಂತ ಕೊಟ್ಟಿದ್ದಾರೆ. ನಾಲ್ಕು ವರ್ಷಗಳ ಹಿಂದೆ ಹೋದರೆ ಅವರ ವಯಸ್ಸುಗಳ ಗುಣಲಬ್ಧ ಎಷ್ಟಾಗಿದೆ? ನಲವತ್ತೆಂಟು ವರ್ಷಗಳಾಗಿದ್ದಾವೆ ಅಂತ ಹೇಳ್ತಿದ್ದಾರೆ. ಈಗ ಈ ರೀತಿ ಇರಲು ಸನ್ನಿವೇಶ ಸಾಧ್ಯವೇ ಅಂತ ಕೇಳ್ತಿದ್ದಾರೆ ಪ್ರಶ್ನೆ. ಅದು ಏನಂತಕ್ಕಂಥದ್ದು ನಾವು ನೋಡೋಣ. ಮೊದಲಿಗೆ ಪರಿಹಾರ, ಇಬ್ಬರು ಸ್ನೇಹಿತರಂತ ಹೇಳಿದ್ರೆ ನಾನೇನು ಮಾಡ್ತೇನೆ, ಮೊದಲನೇ ಸ್ನೇಹಿತ ಅಂತ ಬರ್ಕೊಳ್ತೇನೆ. ಮೊದಲನೇ ಸ್ನೇಹಿತ ವಯಸ್ಸು, ಮೊದಲನೇ ಸ್ನೇಹಿತನ ವಯಸ್ಸು ಏನಾಗಿದೆ? ಎಕ್ಸ್ ಅಂತ ಬರ್ಕೊಂಡಿದ್ದೇನೆ. ಅದೇ ರೀತಿ ಎರಡನೇ ಸ್ನೇಹಿತನ ವಯಸ್ಸು, ಎರಡನೇ ಸ್ನೇಹಿತನ ವಯಸ್ಸು ಸೊ ಮೊದಲನೇ ಸ್ನೇಹಿತನ ವಯಸ್ಸು ಎಷ್ಟಿದೆ ಅಂತ ಇದೆ, ಎಕ್ಸ್ ಅಂತ ತೆಗೆದುಕೊಳ್ಳೋಣ ನಾವು. ಎರಡನೇ ಸ್ನೇಹಿತದು, ಈಗ ಎರಡು ಸ್ನೇಹಿತರಗಳ ವಯಸ್ಸುಗಳ ಮೊತ್ತ ಇಪ್ಪತ್ತು ವರ್ಷಗಳಾದರೆ ಮೊದಲನೇ ಸ್ನೇಹಿತದ ಎಕ್ಸ್ ಆದರೆ ಇಪ್ಪತ್ತರಲ್ಲಿ ಆ ಒಂದು ಎಕ್ಸ್ ತೆಗೆದುಬಿಟ್ರೆ ನಮಗೆ ಎರಡನೇ ಸ್ನೇಹಿತನ ವರ್ಷ ವಯಸ್ಸು ಗೊತ್ತಾಗ್ತತೆ. ಈಗ ನಾಲ್ಕು ವರ್ಷಗಳ ಹಿಂದೆ, ನಾಲ್ಕು ವರ್ಷಗಳ ಹಿಂದೆ ನೋಡಿ, ನಾಲ್ಕು ವರ್ಷಗಳ ಹಿಂದೆ ಅದೇ ಮೊದಲ ಸ್ನೇಹಿತನ ವಯಸ್ಸು ಎಷ್ಟಾಗ್ತದೆ? ಮೊದಲನೇ ಸ್ನೇಹಿತನ ವಯಸ್ಸು ನಾಲ್ಕು ವರ್ಷಗಳ ಹಿಂದೆ. So x minus four, minus ಯಾಕಂದರೆ ಹಿಂದೆ ಅಂದರೆ ಹಿಂದೆ ಅಂದರೆ ಮೈನಸ್ ಬರುತ್ತೆ. ಅದೇ ರೀತಿ ಎರಡನೇ ಸ್ನೇಹಿತನ ವಯಸ್ಸು, ಎರಡನೇ ಸ್ನೇಹಿತನ ವಯಸ್ಸು ಸೊ ಎರಡನೇ ಸ್ನೇಹಿತನ ಇಪ್ಪತ್ತು ಮೈನಸ್ ಎಕ್ಸ್ ಮತ್ತು ಮೈನಸ್ ಫೋರ್, ಇಪ್ಪತ್ತರಲ್ಲಿ ನಾಲ್ಕು ಹೋದರೆ ಹದಿನಾರು ಮೈನಸ್ ಎಕ್ಸ್. ಸೊ ನಾಲ್ಕು ವರ್ಷಗಳ ಹಿಂದೆ ಅಂದರೆ ಇಬ್ಬರಿಗೂ ಕೂಡ ಮೈನಸ್ ನಾಲ್ಕು ಬರುತ್ತೆ. ಈಗ ಅವುಗಳ ಅವರುಗಳ ಗುಣಲಬ್ಧ, ವಯಸ್ಸುಗಳ ಗುಣಲಬ್ಧ ಎಷ್ಟಿದೆ ಇಲ್ಲಿ? ನಲವತ್ತೆಂಟು. ಸೊ ಹಾಗಾದ್ರೆ ನಾಲ್ಕು ವರ್ಷಗಳ ಹಿಂದೆ ಅಂದರೆ ಇದು ಒಂದು, ಇದು ಒಂದು. ಸೊ ಅವರ ವಯಸ್ಸುಗಳ ಗುಣಲಬ್ಧ ಅವರ ವಯಸ್ಸುಗಳ ಗುಣಲಬ್ಧ ನಲವತ್ತೆಂಟು. ಸೊ ಹಾಗಾದರೆ X minus four into sixteen minus X is equal to forty eight. ಈಗ ನೋಡಿ, ಎಕ್ಸ್ ಇಂಟು ಹದಿನಾರು, ಹದಿನಾರು X, X into minus X minus X square minus four into ಹದಿನಾರು ಎಷ್ಟಾಗುತ್ತೆ? ಮೈನಸ್ ನಾಲ್ಕು ಹದಿನಾರು ಅರವತ್ತ್ನಾಲ್ಕು, minus into minus plus four into X four X equal to forty eight. ಈಗ ನೋಡಿ, sixteen X plus four four X ಎಷ್ಟಾಯಿತು? Twenty X minus X square minus sixty four. Forty eight ಈಚೆ ತೊಗೊಂಬರ್ರಿ, minus forty eight is equal to zero. So ನೋಡಿ, ಈಗ minus X square minus X square plus twenty X ಇದೆಷ್ಟಾಗುತ್ತೆ? Minus ಅರವತ್ತ್ನಾಲ್ಕು ಮೈನಸ್ ನಲವತ್ತೆಂಟು ಮೈನಸ್ ನೂರ ಹನ್ನೆರಡು ಆಗುತ್ತೆ, ಕರೆಕ್ಟಾ? ಈಗ ನಮಗೆ ಮೈನಸ್ ಇರೋದ್ರಿಂದ ಪ್ಲಸ್ ಮಾಡಬೇಕಾಗಿದೆ. ಪ್ರತಿಯೊಂದು ಸಂಖ್ಯೆಗೆ ಪ್ರತಿಯೊಂದು ಪದಕ್ಕೆ ಮೈನಸ್ ಚಿಹ್ನೆಯಿಂದ ಗುಣಿಸಿ. ಪ್ರತಿಯೊಂದು ಸಂಖ್ಯೆಗೆ ಯಾವ ಚಿಹ್ನೆಯಿಂದ ಗುಣಿಸಬೇಕು? ಮೈನಸ್ ಚಿಹ್ನೆಯಿಂದ ಗುಣಿಸಿ. ಮಲ್ಟಿಪ್ಲಿಕೇಶನ್ ಗುಣಾಕಾರ ಮೈನಸ್ ಚಿಹ್ನೆಯಿಂದ ಗುಣಿಸಿ. ಅವಾಗೇನಾಗುತ್ತೆ? ಮೈನಸ್ ಚಿಹ್ನೆಯಿಂದ ಗುಣಿಸಿದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಇದು ಮೈನಸ್ ಆಗುತ್ತೆ, ಇದು ಪ್ಲಸ್ ಆಗುತ್ತೆ, is equal to zero. ಈಗ ನಮಗೆ ವರ್ಗ ಸಮೀಕರಣ ಬಂದಿದೆ. ವರ್ಗ ಸಮೀಕರಣ ಅಂದರೆ ನಾವು ಮುಂದೆ ಎಕ್ಸ್ ಬೆಲೆಗಳ ಕಂಡುಹಿಡಿಬೇಕಾದ್ರೆ ಮೊದಲಿಗೆ ನಾವು ಸೂತ್ರ ಸಹಾಯದಿಂದ ಹೋಗೋಣ. ಸೂತ್ರ ಸಹಾಯದಿಂದ ಅಂದರೆ ಮೊದಲಿಗೆ ನಾವು ಶೋಧಕದ ಬೆಲೆಯನ್ನು ಕಂಡುಹಿಡಿಬೇಕು. ಬನ್ನಿ, ಶೋಧಕದ ಬೆಲೆ ಅಂದರೆ ಮೊದಲಿಗೆ ಎ ಬಿ ಸಿ ಬೆಲೆಗಳನ್ನು ಬರ್ಕೊಳ್ಳೋಣ. ಎ ಅಂದರೆ ಒನ್, ಬಿ ಅಂದರೆ ಮೈನಸ್ ಟ್ವೆಂಟಿ, ಸಿ ಅಂದರೆ ನೂರ ಹನ್ನೆರಡು. So delta is equal to B square minus four A C. B square ಅಂದರೆ ಮೈನಸ್ ಇಪ್ಪತ್ತು ಹೋಲ್ ಸ್ಕ್ವೇರ್ ಮೈನಸ್ ನಾಲ್ಕು, ಎ ಅಂದರೆ ಒನ್, ಸಿ ಅಂದರೆ ನೂರ ಹನ್ನೆರಡು. ಸೊ ಮೈನಸ್ ಇಪ್ಪತ್ತು ಹೋಲ್ ಸ್ಕ್ವೇರ್ ಅಂದರೆ ನಾನ್ನೂರಾಗುತ್ತೆ. Minus minus into plus minus minus into plus minus ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎಂಟು ನೂರ ಹನ್ನೆರಡು ಎಷ್ಟಾಗುತ್ತೆ?
ನಾಲ್ಕು ಇಂಟು ನೂರ ಹನ್ನೆರಡು ಅಂದರೆ ಎರಡು ನಾಲ್ಕು ಎಂಟು, ಒಂದು ನಾಲ್ಕು ನಾಲ್ಕು, ಒಂದು ನಾಲ್ಕು ನಾಲ್ಕು, ನಾನ್ನೂರ ನಲವತ್ತೆಂಟು ಮೈನಸ್ ನಾನ್ನೂರ ನಲವತ್ತು ಎಂಟು. ಸೊ ಕಳೆದ್ರೆ ಎಷ್ಟಾಯಿತು ಇದರಲ್ಲಿ? ನಾನ್ನೂರಲ್ಲಿ ಮೈನಸ್ ನಾನ್ನೂರ ನಲವತ್ತೆಂಟು ಅಂದರೆ ಮೈನಸ್ ನಾನ್ನೂರ ನಲವತ್ತು ಎಂಟು. ಸೊ ಡೆಲ್ಟಾ ಬೆಲೆ ಎಷ್ಟು ಬಂದಿದೆ ನಮಗೆ? ಮೈನಸ್ ನಾನ್ನೂರ ನಲವತ್ತೆಂಟು ಅಲ್ಲ, ಮೈನಸ್ ನಲವತ್ತೆಂಟು. ಸೊ ಹಾಗಾದರೆ ಇದು ಜೀರೋಗಿಂತ ಕಡಿಮೆ ಇದೆ, ಲೆಸ್ ದ್ಯಾನ್ ಜೀರೋ. ಸೊ ಜೀರೋಗಿಂತ ಕಡಿಮೆ ಇದ್ರೆಗಿನ ನಾವು ಕಂಡೀಷನ್ ಪ್ರಕಾರ ಏನಂತ ಹೇಳ್ತೀವಿ? ಯಾವುದೇ ಮೂಲಗಳನ್ನು ಹೊಂದಿರೋದಿಲ್ಲ ಅಂತ ಹೇಳ್ತೀವಿ, ಹೌದಲ್ವಾ? ಯಾವುದೇ ಮೂಲಗಳನ್ನು ಹೊಂದಿರೋದಿಲ್ಲ ಅಂತಂದ್ರೆಗಿನ ಈಗ ಮೇಲೆ ತಿಳಿಸಿರುವಂತಹ ಸನ್ನಿವೇಶ ಉದ್ಭವ ಆಗೋದಕ್ಕೆ ಸಾಧ್ಯವಿದೆ? ಸೊ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು ಸಾಧ್ಯವಿಲ್ಲ ಅಂತ. ಯಾಕಂದರೆ ನೆಗೆಟಿವ್ ವ್ಯಾಲ್ಯೂ ಬಂದಿದೆ, ಜೀರೋಗಿಂತ ಕಡಿಮೆ ಇದೆ. ಆದ್ದರಿಂದ ಶೋಧಕದ ಬೆಲೆ, ರೀಸನ್ಸ್ ಬರಿತಾ ಇದ್ದೀನಿ, ಶೋಧಕದ ಬೆಲೆ ಋಣಾತ್ಮಕ ಸಂಖ್ಯೆಯನ್ನು ಹೊಂದಿದೆ. ಆದ್ದರಿಂದ ಈ ಮೇಲೆ ತಿಳಿಸಿರುವ ಸನ್ನಿವೇಶ ಉಂಟಾಗಲು ಸಾಧ್ಯವಾಗುವುದಿಲ್ಲ. ಇಷ್ಟು ನೀವು ಬರಿಬೋದು. ಒಂದು ವೇಳೆ ಇದು ಪಾಸಿಟಿವ್ ಆಗಿದ್ದರೆ ಸೂತ್ರದ ಮೂಲಕ ಮಾಡ್ತಿದ್ವಿ, ಸೊ ಅವಾಗ ಸನ್ನಿವೇಶ ಉಂಟಾಗೋದಕ್ಕೆ ಸಾಧ್ಯ ಆಗ್ತಿತ್ತು. ಬಟ್ ಇಲ್ಲಿ ನೆಗೆಟಿವ್ ವ್ಯಾಲ್ಯೂ ಬಂದಿರೋದ್ರಿಂದ ನಮಗೆ ಈ ಅಂಶಗಳು ಬರಿಬೇಕು. ವಿದ್ಯಾರ್ಥಿಗಳೇ, ಹೀಗೆ ವಯಸ್ಸಿನ ಒಂದು ಅದ್ರ ಬಗ್ಗೆ ಪ್ರಶ್ನೆ ಇರುವಂಥ ಒಂದು ಇದರಲ್ಲಿ ನಾವು ಈಕ್ವೇಷನ್ ಬರೆಯೋದಾಗಲಿ, ಯಾವ ರೀತಿ ಚಿಹ್ನೆ ಮೈನಸ್ ಹಾಕ್ಕೊಳ್ಳೋದಾಗಿರಲಿ, ಗುಣಲಬ್ಧ ಆಗಿರ್ಬೋದು, ಯಾವ ರೀತಿ ವಯಸ್ಸುಗಳನ್ನು ತೆಗೆದುಕೊಳ್ಳೋದು ಮತ್ತು ಯಾವ ರೀತಿ ಇಲ್ಲಿ ನಾವು ಸೊ ಶೋಧಕದ ಬೆಲೆ ಕಂಡುಹಿಡಿಯೋದು ಮತ್ತು ಅದರಿಂದ ಏನಂದ ಕಂಡೀಷನ್ಸ್ಗಳನ್ನು ನೆನಪಿಟ್ಟಾಗ ನಾವು ಈ ಎಲ್ಲ ಅಂಶಗಳನ್ನು ಬರಲಿಕ್ಕೆ ಸಾಧ್ಯ ಆಗುತ್ತೆ. ವಿದ್ಯಾರ್ಥಿಗಳೇ, ಈ ಪ್ರಶ್ನೆಯನ್ನು ನೀವು ಅನ್ವಯಿಕ ಪ್ರಶ್ನೆಯಲ್ಲಿ ಬೇರೆ ಥರದ ಕೇಳೋ ಸಾಧ್ಯತೆಗಳಿದ್ದಾವೆ. ಸೊ ನೀವು ತೀಕ್ಷ್ಣವಾಗಿ, ನಿಧಾನವಾಗಿ, ಗಂಭೀರವಾಗಿ ವಿಡಿಯೋವನ್ನು ನೋಡಿದಾಗ ಪ್ರತಿಯೊಂದು ಹಂತ ಕೂಡ ನಿಮಗೆ ಸುಲಭವಾಗಿ ಅರ್ಥ ಆಗ್ತದೆ. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಪಠ್ಯಪುಸ್ತಕದಲ್ಲಿ ತಮಗೆ ಸಮಸ್ಯೆಗಳು ಉಂಟಾದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.